Hi hello welcome back to my channel. ಇವತ್ತು ಚಟ್ನಿ ಮಾಡೋದು ಹೆಂಗೆ ನೋಡೋಣ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಕೊಬ್ಬರಿಗೆ ಎರಡು ಕಪ್ ಪುಟಾಣಿ ಹಾಕ್ತಾಯಿದ್ದೀನಿ. ಇದು ಭಾಳ ಚೆನ್ನಾಗಾಗುತ್ತೆ. ನಮ್ಮ ಹೋಟೆಲ್ನಾಗ ಹೀಗೆ ಮಾಡ್ತೇವೆ. ದೋಸೆ, ಚಟ್ನಿ, ಇಡ್ಲಿಗೆ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕಬೇಕು. ಎರಡು ಗ್ಲಾಸ್ ನೀರು ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಅರ್ಧ ರುಬ್ಬಿದ ಬಳಿಕ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸಣ್ಣಗನ ಬೊಗಣೆಗೆ ತಗೊಳಕತ್ತೀನಿ ನೋಡಿರಿ. ಇನ್ನು ಎರಡು ಮೂರು ಮಿಕ್ಸರ್ ಜಾರ್ ಹಾಕಬೇಕು ನಮ್ಮ ಹೋಟೆಲ್ ಸಲಿಂದ. ಆಗನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು, ಉಪ್ಪು ಬೇಕಂದ್ರೆ ಉಪ್ಪು ಹಾಕೋಬೇಕು. ನೋಡಿರಿ, ನಮ್ಮ ಹೋಟೆಲ್ನಾಗ ಮಾಡೋ ಚಟ್ನಿ ರೆಡಿ ಆಯಿತು. ಮಾಡಿ.